ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತೇನೋ ಜಾಸ್ತಿ ಮಳೆ ಬರೋ ಥರ ಇತ್ತು, ಅದಕ್ಕೆ ಹೋಗಿ ಟಾರ್ಪಲ್ ಹಾಕ್ಬಿಟ್ಟು ಬರೋಣ ಅಂತ ಹೊಲ್ದ ಹತ್ರ ಹೋಗಿದ್ದೆ. ನೋಡಿ, ಇಲ್ಲಿ ಟಾರ್ಪಲ್ ಹಾಕ್ತಾ ಇದ್ದೀನಿ. ಅದು ಮಳೆ ಬಂದರೆ ತುಂಬ ನೆಂದೋಗಿ ಎಲ್ಲ ವೇಸ್ಟ್ ಆಗುತ್ತೆ ಫ್ರೆಂಡ್ಸ್, ಅದಕ್ಕೆ ಟಾರ್ಪಲ್ ಹಾಕೋದು. ರಾತ್ರಿ ಟೈಮಲ್ಲಿ ಬಂದರೆ ಇಲ್ಲಿ ಬಂದು ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಫಸ್ಟೇ ಹಾಕ್ಬಿಡ್ತೀವಿ ನಾವು. ಮತ್ತು ಇಲ್ಲಿ ಟಾರ್ಪಲ್ ಹಾಕ್ಬಿಟ್ಟು ಹೋಗಿ ಹಸ ಮೇಯಿಸ್ಬಿಟ್ಟು ಈ ಕಡೆ ಕಟಾಕ್ಬಿಡ್ಬೇಕಂತ ಹೋಗಿದ್ದೆ. ನೋಡಿ, ಈ ಕಡೆ ಇಲ್ಲಿ ನವಿಲೊಂದು ಕೂತಿದೆ. ಈ ಕಡೆ ತುಂಬಾ ಜಾಸ್ತಿ ಇತ್ತು ಫ್ರೆಂಡ್ಸ್. ಆಮೇಲೆ ನಾನು ನೋಡ್ಬಿಟ್ಟು ಎಲ್ಲ ಮರದ ಮೇಲೆಲ್ಲ ಹಾರ್ ಕುತ್ಕೋತಾ ಇದ್ದು. ನೋಡಿ, ಇಲ್ಲಿ ಒಂದು ಕೂತಿದೆ. ಇದು ಅಷ್ಟೊಂದು ಕ್ಲಿಯರಾಗಿ ಕಾಣಿಸಲ್ಲ, ಸ್ವಲ್ಪ ದೂರದಿಂದನೇ ಹಿಡಿದಿರೋದು ಇದು. ನೋಡಿ, ಮತ್ತೆ ಒಂದು ಡ್ರೆಸ್ ಒಂದು ಆರ್ಡ್ರ್ ಮಾಡಿದ್ದೆ ಇವತ್ತು. ನೋಡಿ, ಅವರು ಮೂರು ಗಂಟೆಗೆ ಬರ್ತೀನಿ ಅಂತ ಹೇಳಿದರು. ಮತ್ತು ಅಲ್ಲೇ ಪಕ್ಕದ ಮ ಅಲ್ಲಿ ಪಕ್ಕದಲ್ಲೇ ಅತ್ತೆಯವ್ರ ಮನೆ ಇತ್ತು, ಅಲ್ಲೇ ಹೋಗಿ ಓಪನ್ ಮಾಡೋಣ ಅಂದ್ಬಿಟ್ಟು ಅಲ್ಲಿ ಹೋಗಿ ಓಪನ್ ಮಾಡಿದ್ವಿ. ನೋಡಿ ಫ್ರೆಂಡ್ಸ್, ಡ್ರೆಸ್ ಈ ಥರ ಇರುತ್ತೆ, ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿನೂ. ಮತ್ತು ಮನೆ ಮುಂದ್ಗಡೆ ಒಂದು ಇದಿರುತ್ತೆ, ಅದರ ಹೆಸ್ರು ಏನು ಅಂತ ಗೊತ್ತಿಲ್ಲ ಫ್ರೆಂಡ್ಸ್ ನನಗೆ. ಆದರೆ ಇಲ್ಲಿ ಬಂದಾಗೆಲ್ಲ ನಾನು ಅದರಲ್ಲಿ ಒಂದು ಸಣ್ಣದು ಒಂದು ಕಿತ್ಕೊಂಡು ತಿಂತಾ ಇರ್ತೀನಿ. ಮತ್ತು ಮಕ್ಳಿಗೂ ತುಂಬಾ ಒಳ್ಳೆಯದು, ಬೆಂಕಿಯಲ್ಲಿ ಸುಟ್ಬಿಟ್ಟು ಅದ್ರ ರಸ ಕೊಡ್ತಾರೆ, ಅದಕ್ಕೆ ತುಂಬಾ ಒಳ್ಳೆಯದು. ಮತ್ತು ಹೊಟ್ಟೆ ಹಸಿವೆಲ್ಲ ಚೆನ್ನಾಗಾಗುತ್ತೆ ಮಕ್ಕಳಿಗೆ ಅಂದ್ಬಿಟ್ಟು ಕೊಡ್ತಾ ಇರ್ತಾರೆ ಅದನ್ನು ಆವಾಗವಾಗ. ನೋಡಿ, ಇದೆ ಅದು ಮುಳ್ಳು ಥರ ಕಾಣಿಸುತ್ತೆ, ಆದರೆ ಮುಳ್ಳಲ್ಲಿ ಏನು ಎಲ್ಲ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ಇರುತ್ತೆ ಅದು. ಮತ್ತು ನೋಡಿ, ಈ ಥರ ಇರುತ್ತೆ, ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ದೊಡ್ಡವರು ಚಿಕ್ಕವರು ಯಾರು ಬೇಕಾದರೂ ತಿನ್ಬೋದು. ಮತ್ತು ಇಲ್ಲಿ ಡ್ರ್ಯಾಗನ್ ಫ್ರೂಟ್ ಗಿಡ ಇದೆ ಫ್ರೆಂಡ್ಸ್. ಮನೆ ಪಕ್ಕದಲ್ಲೆಲ್ಲ ನೋಡಿ ಈ ಥರ ಗಿಡಗಳು ಇಟ್ಟಿರ್ತಾರೆ. ಮನೆ ಸುತ್ತಲೂ ಇದೇ ಥರನೇ ಇರುತ್ತೆ ಗಿಡಗಳು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಹೊಸದಾಗಿ ನಮ್ಮ ಚಾನಲ್ ನೋಡಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.